ಇವತ್ತಿನ ದಿನಗಳಲ್ಲಿ ವಿಶೇಷತೆ ಅನ್ನತಕ್ಕಂಥದ್ದು ಬಹಳಷ್ಟಿದೆ. ಅಮಾವಾಸ್ಯೆ ದಿನ ಪ್ರತಿ ಅಮಾವಾಸ್ಯೆಯಲ್ಲಿ ಮೊರೆ ನೀರು ಹಾಕ್ತೀವಿ. ಗರುಡ ಮತ್ತೆ ಲೈವಲ್ಲಿ ಬರತಕ್ಕಂಥದ್ದು ಇರುತ್ತೆ. ಹಾಗೇನೆ ಇಲ್ಲಿ ಬರತಕ್ಕಂಥ ಭಕ್ತಾದಿಗಳಿಗೆ ಸಾಕಷ್ಟು ಜನಕ್ಕೆ ಒಳ್ಳೇದಾಗಿರತಕ್ಕಂಥದ್ದು ಇದೆ. ಇವತ್ತಿನವರೆಗೂ ಯಾವುದು ಫೇಲ್ ಆಗಿಲ್ಲ. ಆ, ಏನೇ ಒಂದು ಕೆಲಸನೂ ಆ ತಾಯಿ ಅನುಗ್ರಹದಿಂದ ನಡೀತದೆ. ನಿತ್ಯ ದಾಸೋಹ ಕೂಡ ಮಾಡ್ತಾ ಇದ್ವಿ. ಹಾಗೆ ಇಲ್ಲಿ ಬರತಕ್ಕಂಥ ಭಕ್ತರು ಇವತ್ತಿನವರೆಗೂ ಯಾರು ಕೂಡ ನಮ್ ಕೆಲಸ ಆಗ್ಲಿಲ್ಲ ಅಂತ ಹೇಳಿಲ್ಲ. ಸೊ ಕೆಲವೊಬ್ರು ಇವಾಗ ನೂರಲ್ಲಿ ನೈಂಟಿ ನೈನ್ ಪರ್ಸೆಂಟ್ ಆದ್ರೂ ನಾನು ಕೆಲಸ ಮಾಡ್ಕೊಡ್ತೀನಿ. ಯಾಕಂದ್ರೆ ದೇವ್ರ ಕೆಲಸ ಅಂತ ಅಂದ್ಮೇಲೆ ಅವ್ರಿಗೆ ಗೊತ್ತಿಲ್ಲದೆ ಇರತಕ್ಕಂಥದ್ದು ನಾನಾ ತರ ಸಮಸ್ಯೆಗಳು ಇದ್ದೇ ಇರುತ್ತೆ. ಮನುಷ್ಯ ಅಂದ್ಮೇಲೆ ಹುಟ್ಟಿದ ಮೇಲೆ ಎಲ್ಲರಿಗೂ ಸಮಸ್ಯೆ ಇದ್ದಿದೆ. ಅದನ್ನ ಪರಿಹರಿಸ್ಕೊಳ್ಳೋಕೆ ಒಬ್ಬ ಗುರು ಬೇಕು ಅಷ್ಟೇ. ಗುರು ಇವಾಗ ಗುರು ಆದವನು ಸರಿ ಮಾರ್ಗದಲ್ಲಿ ಅವ್ರನ್ನ ಕರ್ಕೊಂಡು ಹೋದ್ರೆ ಎಲ್ಲಾನು ಕೂಡ ಸುಚಿತ್ರವಾಗಿ ನಡೆಯುತ್ತೆ. ಆ ಇನ್ನು ಹಲವಾರು ಪವಾಡಗಳು ಮಾಡ್ತಿದ್ದಾಳೆ ರೇಣುಕಾದೇವಿ. ಒಳ್ಳೇದಾಗ್ತಿದೆ ಸಾಕಷ್ಟು ಜನ. ಗದ್ದಿಗೆ ಅಂತ ಅಂದ್ರೆ ಅಲ್ಲಿ ಗದ್ದಿಗೆ ಅಂದ್ರೆ ಶುಕ್ರವಾರ ಮಂಗಳವಾರ ಗದ್ಗೆಯಲ್ಲಿ ಚೆಕ್ ಮಾಡ್ತೀವಿ. ಅಂದ್ರೆ ಆ, ಶಾಸ್ತ್ರ ಕೇಳ್ತಾರೆ ಅವರು, ನಮ್ಗೆ ಏನಾಗಿದೆ ಅಂತ, ಪ್ರಾಬ್ಲಮ್ ಏನಾಗಿದೆ, ಯಾಕೆ ಈ ತರ ಆಗ್ತಿದೆ ಅನ್ನತಕ್ಕಂಥದ್ದು. ಹೇಳಿಕೆ ಬಂದು ಶುಕ್ರವಾರ ಮಂಗಳವಾರ ಮಾತ್ರ ಇರುತ್ತೆ. ಅಮಾವಾಸ್ಯೆ ದಿನ ಹೇಳಿಕೆ ಇರೋದಿಲ್ಲ. ಅಮಾವಾಸ್ಯೆ ದಿನ ಬರೀ ಮೊರೆ ನೀರು ಅಷ್ಟೇ ಇರುತ್ತೆ. ಆಗಿದ್ದು ಸಾಲಿಗ್ರಾಮ ಅಂದ್ರೆ ಇಲ್ಲಿ ವಿಶೇಷತೆ ರೇಣುಕಾದೇವಿ ಎಲ್ಲಮ್ಮನ ಬಂದು ನಾನು ಸುಮಾರು ವರ್ಷಗಳಿಂದ ಬಡತನ ಕುಟುಂಬದಲ್ಲಿ ಜೀವನ ಮಾಡಿದವರು. ಆದ್ರೆ ಅದ ನಂತರ ನಿಧಾನವಾಗಿ ತಾಯಿ ಅನುಗ್ರಹ ಆಗಿ ಮತ್ತೆ ಸಾಕಷ್ಟು ರೇಣುಕಾದೇವಿ ಎಲ್ಲಮ್ಮನ ಒಲಮೆ ಆಗಿ ಇವತ್ತು ರೇಣುಕಾದೇವಿ ಎಲ್ಲಮ್ಮನ ಭಕ್ತರು ಬಹಳಷ್ಟು ಬರ್ತಾ ಇದ್ದಾರೆ. ಫಸ್ಟ್ ಚಿಕ್ಕದಾಗಿತ್ತು. ಅಂದ್ರೆ ಇಲ್ಲಿ ಯಾವುದೇ ರೀತಿಯಾಗಿ ಶಿಲೆ ಪ್ರತಿಷ್ಠಾಪನೆ ಅವೆಲ್ಲ ಮಾಡಿಲ್ಲ ನಾವು.
ಚಿಕ್ಕದಾಗಿ ಸಾಲಿಗ್ರಾಮ ಮಾತ್ರ ಇದೆ. ಆ ಇವತ್ತು ಅದು ಚಿಕ್ಕದು ಸಾಲಿಗ್ರಾಮ ಇರೋದೇ ಇಷ್ಟು ಸಾಲಿಗ್ರಾಮ, ಆದ್ರೆ ಅದನ್ನು ಮಾತ್ರ ಸಾಕಷ್ಟು ಜನ ಭಕ್ತರು ಆರಾಧನೆ ಮಾಡ್ತಾ ಇದ್ದಾರೆ. ಸುಮಾರು ಎರಡ್ ಸಾವಿರದ ಎಂಟರಲ್ಲಿಂದ ನಾನು ಕನಸು ದೇವಸ್ಥಾನ ಕಟ್ಟೋದಕ್ಕೆ, ಬಟ್ ಆದ್ರೆ ದೇವರು ಕೊಟ್ಟಿರ್ಲಿಲ್ಲ ಅವಕಾಶ. ಆ ಈ ವರ್ಷ ವಿಜಯದಶಮಿಯಲ್ಲಿ ಅವಕಾಶ ಮಾಡಿಕೊಟ್ಟಿದೆ. ಅದು ಕೂಡ ದೇವಿಯ ಅನುಗ್ರಹ ಹೇಗಿದೆಯೋ ಹಾಗೆ ಚಿಕ್ಕದಾಗಿ ಒಂದು ಗರ್ಭದ ಗುಡಿ ಲೆಕ್ಕಾಚಾರವಾಗಿ ದೇವಸ್ಥಾನ ಕಟ್ಟಿ ಪೂಜೆ ಆರಾಧನೆ ಮಾಡ್ತಾರೆ. ಆ ಇಲ್ಲಿ ಮುಂದೆ ಬರತಕ್ಕಂತ ಭಕ್ತರು ಇಲ್ಲಿ ಸಾಕಷ್ಟು ಜನ ಆಲ್ಮೋಸ್ಟ್ ಉತ್ತರ ಕರ್ನಾಟಕದವರು ಜಾಸ್ತಿ ಬರ್ತಾರೆ. ಆಮೇಲೆ ಸಾಕಷ್ಟು ಜನ ರೇಣುಕಾದೇವಿ ಯಲ್ಲಮ್ಮ ಅಂತಂದ್ರೆ ಉತ್ತರ ಕರ್ನಾಟಕದವ್ರಿಗೆ ಜಾಸ್ತಿ ಗೊತ್ತಿರತಕ್ಕಂಥದ್ದು. ಈ ನಮ್ ಕಡೆ ಸೈಡು ಬೆಂಗಳೂರು ಈ ಕಡೆ ಸೈಡಲ್ಲಿ ಕಡಿಮೆ. ಆ ರೇಣುಕಾದೇವಿ ಅಂದ್ರೆ ಗೊತ್ತಿದೆ, ಬಟ್ ಆದ್ರೆ ಅದು ಪದ್ಧತಿ ಹೇಗೆ ಆರಾಧನೆ ಹೇಗೆ ಮಾಡತಕ್ಕಂಥದ್ದು ಕಡಿಮೆ ಇರುತ್ತೆ. ರೇಣುಕಾದೇವಿ ಯಲ್ಲಮ್ಮ ದೇವಸ್ಥಾನಕ್ಕೆ ದೇವಸ್ಥಾನಕ್ಕೆ ಹೋದೆ ಬಂದೆ ಅನ್ನತಕ್ಕಂಥದ್ದು ಆಗ್ಬಾರ್ದು. ಆ ಅದಕ್ಕೆ ಆದಂತ ಪದ್ಧತಿಗಳಿರುತ್ತೆ, ಅದಕ್ಕೆ ಆದಂತ ಆರಾಧನೆಗಳಿರುತ್ತೆ ದೇವ್ರದ್ದು, ಅದನ್ನ ಆರಾಧನೆ ಮಾಡ್ಕೊಂಡು ಹೋದ್ರೆ ಸಾಕು.
ಎಲ್ಲರಿಗೂ ನಮಸ್ತೆ, ನಾನು ನಿಮ್ಮ ಪ್ರೀತಿಯ ಅಮ್ಮ, ದೊಡ್ಡಬಳ್ಳಾಪುರ ತಾಲೂಕು ದೊಡ್ಡಬೆಳವಂಗಲ ಈ ಒಂದು ಶ್ರೀ ಶಕ್ತಿ ಸ್ವರೂಪಿಣಿ ರೇಣುಕಾ ಯಲ್ಲಮ್ಮನ ದೇವಸ್ಥಾನದ ಸನ್ನಿಧಿ ಒಳಗಡೆ ಕುತ್ಕೊಂಡು ನಾನು ನಿಮ್ಗೆ ಆ ಭಕ್ತರಿಗೆ ಇಲ್ಲಿ ತಕ್ಕಂತ ಪವಾಡಗಳನ್ನ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಆ ಅದಕ್ಕೆ ಮುಂಚೆಯಾಗಿ ನಿಮ್ಮ ನ್ಯೂಸ್ ಕನ್ನಡ ಯೂಟ್ಯೂಬ್ ಚಾನೆಲ್ನವ್ರಿಗೆ ಅಭಿನಂದನೆಗಳನ್ನ ತಿಳಿಸ್ತೀನಿ. ಯಾಕಂದ್ರೆ ಕೆಲವೊಂದು ದಿನಗಳಲ್ಲಿ ಸತ್ಯ ಅಸತ್ಯಗಳನ್ನ ತಿಳಿಸತಕ್ಕಂತ ಯೂಟ್ಯೂಬ್ ಚಾನೆಲ್ಗಳಿದಾವೆ. ಕೆಲವೊಂದು ಯೂಟ್ಯೂಬ್ ಚಾನೆಲ್ಗಳಲ್ಲಿ ಎಲ್ಲಿ ಸತ್ಯ ಇದೆ ಎಲ್ಲಿ ಅಸತ್ಯ ಇದೆ ಅನ್ನತಕ್ಕಂಥದ್ದು ಬಹಳಷ್ಟು ಚಾನೆಲ್ಗಳ ತೋರಿಸ್ತಾ ಇರ್ತಾರೆ. ಅವರೆಲ್ಲರಿಗೂ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. ಆ ಈ ಒಂದು ಕ್ಷೇತ್ರದ ಮಹಿಮೆ ಬಹಳ ದೊಡ್ಡದು ಕ್ಷೇತ್ರದ ಮಹಿಮೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಕೆಲವು ಶಕ್ತಿಗಳು ನಂಬ್ತವೆ, ಕೆಲವು ಶಕ್ತಿಗಳು ನಂಬಲ್ಲ. ಅಂದ್ರೆ ದೇವ್ರಿದೆ ಅಂದ್ರೆ ದೆವ್ವ ಇದೆ, ದೆವ್ವ ಇದೆ ಅಂದ್ರೆ ದೇವ್ರಿದೆ. ಹೀಗೆ ಅಂದ್ರೆ ಇವತ್ತಿನ ಕಾಲದಲ್ಲಿ ದೈವಶಕ್ತಿ ಮುಂದಗಡೆ ಇನ್ನೊಂದು ಆಟ ನಡೆಯಲ್ಲ ಅನ್ನತಕ್ಕಂಥದ್ದು ಹೇಳ್ತಾರಲ್ಲ, ಆ ಒಂದು ಸತ್ಯ ಘಟನೆ ನೈಜಿಕವಾಗಿ ನಾವು ತೋರ್ಪಡೆ ಮಾಡ್ಬೋತಕ್ಕಂಥದ್ದು. ಆ ಈ ಒಂದು ಕ್ಷೇತ್ರದಲ್ಲಿ ಸಾಕಷ್ಟು ಆ ಒಳ್ಳೆತನ ಕಂಡಿರ್ತಕ್ಕಂಥ ಭಕ್ತರಿದ್ದಾರೆ. ಆ ಮಕ್ಕಳಾಗದೆ ಇರೋರು ಮಕ್ಕಳಾಗಿದೆ, ಮದ್ವೆ ಆಗದಿಲ್ಲರು ಮದ್ವೆ ಆಗಿದೆ, ಎನಿ ಒನ್ ಸಮಸ್ಯೆ. ಬಟ್ ಆದ್ರೆ ನಾನು ಇದನ್ನೇ ಅಂತ ಹೇಳಕ್ ಬರಲ್ಲ, ಇದೇ ಆಗಿದೆ ಅಂತ. ಯಾಕಂದ್ರೆ ಆಲ್ಮೋಸ್ಟ್ ಯೂಟ್ಯೂಬ್ ಚಾನಲ್ ಅಲ್ಲಿ ನೀವು ನೋಡ್ತಾ ಇರ್ತಕ್ಕಂಥದ್ದು ವಿಡಿಯೋಗಳನ್ನಾಗಿರ್ಬೋದು, ಮತ್ತೆ ನೀವು ನೋಡ್ತಾ ಇರ್ತಕ್ಕಂಥ ಸಮಸ್ಯೆಗಳನ್ನ ನೀವು ಮಾತ್ರ ಮಾತಾಡ್ತಕ್ಕಂಥದ್ದೆಲ್ಲ ನಿಮಗ್ ಗೊತ್ತಿದೆ, ನಾನು ಹೇಳೋ ಅವಶ್ಯಕತೆನೇ ಏನಿಲ್ಲ. ನನ್ನ ಒಂದು ವಿಚಾರ ಏನಂದ್ರೆ, ಪ್ರತಿ ಶುಕ್ರವಾರ ಮಂಗಳವಾರ ಏಳಿಕೆ ಆಗುತ್ತೆ, ಗದ್ಗೆ ಉತ್ತರ ಆಗುತ್ತೆ ಪ್ರತಿ ಶುಕ್ರವಾರ ಮಂಗಳವಾರ. ಅದಾದ ನಂತರ ಪ್ರತಿ ಅಮಾವಾಸ್ಯೆನೂ ವಿಶೇಷವಾಗಿ ಮೊರೆ ನೀರು ಇರುತ್ತೆ. ಆ ಅದಕ್ಕೆ ಲೈವ್ ಆಗಿ ಗರುಡ ಸಾಕ್ಷಿಯಾಗಿರುತ್ತೆ. ಯಾಕಂದ್ರೆ ಇವತ್ತು ಸಾಲಿಗ್ರಾಮ ಇಲ್ಲಿರೋದ್ರಿಂದ ಗರುಡ ಬಂದು ಸಾಲಿಗ್ರಾಮ ಅಂದ್ರೆ ವಿಷ್ಣು ಸಂಕೇತವಾಗಿರತಕ್ಕಂಥದ್ದು. ಆ ವಿಷ್ಣು ಸಂಕೇತವಾಗಿರತಕ್ಕಂಥದ್ದು ವಿಷ್ಣುಗೆ ವಾಹನನೇ ಗರುಡ. ತಾಯಿ ಜಗನ್ಮಾತೆ ನನಗೆ ಸಾಲಿಗ್ರಾಮ ರೂಪದಲ್ಲಿ ಒಲ್ಮೆ ಆಗಿರತಕ್ಕಂಥದ್ದು. ಗರುಡನ ಒಂದು ರೂಪವನ್ನು ತಗೊಂಡು ದರ್ಶನ ಮಾಡ್ತಾಳೆ ಅನ್ನತಕ್ಕಂಥದ್ದು ಆ ಸತ್ಯಕತೆ ಇದೆ. ಆದ್ರೆ ಅಮಾವಾಸ್ಯೆ ದಿನ ಪ್ರತಿ ಅಮಾವಾಸ್ಯದಲ್ಲೂ ಪವಾಡ ನಡೀತಾ ಇದೆ. ಏನು ಆ ತಾಯಿ ಸಂಕಲ್ಪ, ಆ ಇದನ್ನ ಯಾರು ಏನು ಮಾಡತಕ್ಕಂಥದ್ದಲ್ಲ. ದೈವಶಕ್ತಿ ಅನುಗ್ರಹ ಎಲ್ಲಿರುತ್ತೋ ಅಲ್ಲಿ ಆ ಜನ ಮರಳೋ ಜಾತ್ರೆ ಮರಳೋ, ಒಳ್ಳೇದು ಹೇಳ್ತಾರೆ, ಕೆಟ್ಟದು ಹೇಳ್ತಾರೆ, ಒಳ್ಳೆಯವರು ಇದ್ದಾರೆ, ಕೆಟ್ಟವರು ಇದ್ದಾರೆ, ಎಲ್ಲಾದ್ರಲ್ಲೂ ತೂಕೊಂಡು ಹೋಗ್ಬೇಕು. ಸತ್ಯ ಅಸತ್ಯಗಳನ್ನ ನೋಡಿ ತಿಳ್ಕೊಂಡು ಧರ್ಮನ ರಕ್ಷಣೆ ಮಾಡ್ಕೊಂಡು ಧರ್ಮಕ್ಕಾಗಿ ದುಡಿರಿ, ಧರ್ಮಕ್ಕಾಗಿ ನಿಂತ್ಕೊಳ್ಳಿ ಅಂತ ಎಲ್ಲಾ ಯೂಟ್ಯೂಬರ್ಸ್ಗಾಗಿರ್ಬೋದು, ಮತ್ತೆ ಎಲ್ಲ ಪ್ರಿಯ ವೀಕ್ಷಕರಿಗಾಗಿರ್ಬೋದು, ನನ್ನ ಭಕ್ತರಿಗಾಗಿರ್ಬೋದು, ಆ ಈ ಚಾನೆಲ್ ಗಳನ್ನ ವೀಕ್ಷಣೆ ಮಾಡ್ತಕ್ಕಂಥ ಎಲ್ಲಾ ನನ್ನ ಸಹೋದರರು ಸಹೋದರಿಯರು ಹಾಗೂ ನನ್ನ ಭಕ್ತರು, ನನ್ನ ಮಕ್ಕಳು ಎಲ್ರಿಗೂ ಆ ತಾಯಿ ಜಗನ್ಮಾತೆ ರೇಣುಕಾದೇವಿ ಎಲ್ಲಮ್ಮನ ಆಶೀರ್ವಾದ ಆಗ್ಲಿ ಅಂತ ನಾನು ಹಾರೈಸ್ತೀನಿ. ಏನಂದ್ರೆ ವಿಚೇ ವಿಶೇಷ ಅಂದ್ರೆ ಅಮಾವಾಸ್ಯೆ. ಅಮಾವಾಸ್ಯೆ ಅಂತ ವಿಶೇಷ ಅಂತ ಅಂದ್ರೆ ಆ ಮೊರೆ ನೀರು ವಿಶೇಷ. ಮೊರೆ ನೀರು ಅಂತ ಅಂದ್ರೆ ಈ ಮೊರೆ ನೀರು ಹಾಕ್ಸ್ಕೊಳತಕ್ಕಂಥದ್ರಲ್ಲಿ ಬಹಳಷ್ಟು ಆ ಸತ್ಯಗಳಿದಾವೆ. ಯಾಕಂದ್ರೆ ಆಲ್ಮೋಸ್ಟ್ ನಿಮ್ಗೆ ಗೊತ್ತಿರುತ್ತೆ. ಆ ಇದು ಪದ್ಧತಿ ಅಂದ್ರೆ ಮೊರೆ ನೀರು ಅನ್ನೋ ಪದ್ಧತಿ ಓಂ ಪ್ರಥಮ ಬಾರಿಗೆ ಎಲ್ಲೂ ಕೂಡ ಮೊರೆ ನೀರು ಇರ್ಲಿಲ್ಲ. ಆ ಕೆಲವೊಂದು ನಾನು ಪ್ರಾರಂಭ ಮಾಡಾದ್ಮೇಲೆ ಹಲವಾರು ಕಡೆ ಮೊರೆ ನೀರು ಸ್ಟಾರ್ಟ್ ಮಾಡಿದ್ದಾರೆ. ನಾನ್ ಮೊರೆ ನೀರ್ ಹಾಕ್ತೀನಿ, ನಾನ್ ಮೊರೆ ನೀರ್ ಹಾಕ್ತೀನಿ ಅಂತ. ಮೊರೆ ನೀರ್ ಹಾಕೋದ್ರಲ್ಲೂ ವಿಧಾನಗಳಿದಾವೆ, ಆದ್ರೆ ಅದ್ರಲ್ಲಿ ವಿವಿಧ ಇಲ್ಲ. ಮೊರೆ ನೀರಲ್ಲಿ ವಿವಿಧ ಇಲ್ಲ. ಮೊರೆ ನೀರು ಅಂತ ಅಂದ್ರೆ ಆ ತಾಯಿ ಜಗನ್ಮಾತೆ ರೇಣುಕಾದೇವಿ ಎಲ್ಲಮ್ಮ ಸ್ನಾನ ಮಾಡಿದ ನೀರು ಅಂತ ಹೇಳ್ತಾರೆ. ಎಣ್ಣೆಗೊಂಡ, ಅರಶಿನಗೊಂಡ, ಕುಂಕುಮಗೊಂಡ ಅಂತ ಮೊರೆ ನೀರು ಅಂದ್ರೆ ಅದು ಆ ಸೂರ್ಯಚಂದ್ರ ಇರೋವರೆಗೂ ಆ ನೀರು ಇರತಕ್ಕಂಥದ್ದು. ಇದು ಸವದತ್ತಿ ಒಳಗಡೆ ಈ ರೇಣುಕಾದೇವಿ ಎಲ್ಲಮ್ಮನ ಕ್ಷೇತ್ರದ ಪಕ್ಕದಲ್ಲೇ ಇದೆ. ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ ಮೊರೆ ನೀರು. ಅಲ್ಲಿ ಎಲ್ಲರಿಗೂ ತಲೆ ಮೇಲೆ ಫಸ್ಟ್ ಹಾಕ್ತಿದ್ರು, ಅದು ಹಾಕಕ್ಕಾಗಲ್ಲ ಅಂದ್ಬಿಟ್ಟು ಒಂದು ಬಕೆಟ್ ಒಳಗೆ ತಗೊಂಡು ಎಲ್ಲರಿಗೂ ಆ ನೀರು ಎರಚ್ತಾರೆ ಸವದತ್ತಿ ಒಳಗಡೆ. ಅಷ್ಟು ವಿಶೇಷವಾಗಿರತಕ್ಕಂಥದ್ದು ಎಣ್ಣೆಗೊಂಡ, ಅರಶಿನಗೊಂಡ, ಕುಂಕುಮಗೊಂಡ ಅಂತ. ಅದನ್ನ ನಾವೇ ಏನ್ ಮಾಡ್ತೀವಿ ಇಲ್ಲಿ ಮೊರೆ ನೀರು ಅಂತ ನಾವು ಮೊರೆ ಅದನ್ನ ನಾನು ಯೂಟ್ಯೂಬ್ ಚಾನಲ್ ಕೆಲವರು ಹೇಳಿದ್ರೆ ಅದನ್ನ ಕಾಪಿ ಚೆಕ್ ಮಾಡ್ಬಿಡ್ತಾರೆ. ಯಾಕಂದ್ರೆ ಕೆಲವ್ರು ನೋಡಿರತಕ್ಕಂಥವ್ರು ದೇವಸ್ಥಾನದವ್ರು ಇರ್ತಾರೆ, ಇದನ್ನೇ ಓ ಹಿಂಗ ಹಿಂಗ ಅಂತ. ಅದನ್ನ ನನ್ ಕೆಲವೊಂದು ವಿಚಾರಗಳೆಲ್ಲ ಬಟ್ ಅಂದ್ರೆ ಬಹಳ ಒಳ್ಳೇದು ಮೊರೆ ನೀರು ಅನ್ನತಕ್ಕಂಥದ್ದು. ಆ ಇದೇ ತರ ಮೊರೆ ನೀರ್ ಇದೆ, ಇದೇ ತರ ಹಾಕ್ಬೇಕು ಅನ್ನತಕ್ಕಂಥದ್ದು ಅದ್ರೊಳಗಡೆ ಮಂತ್ರಗಳು ಇರ್ತವೆ. ಮತ್ತೆ ಅದನ್ನ ಮೊರೆ ನೀರ್ ಹಾಕ್ಬೇಕಾದ್ರೆ ಅದು ಸಿದ್ಧಿ ಮಾಡ್ಕೊಂಡಿರ್ಬೇಕು. ಮೊರೆ ನೀರು ಏನಕ್ಕೋಸ್ಕರ ಹಾಕ್ತಾರೆ ಇವಾಗ? ಆ ನೋಡಿ, ಕ ತಲಕಾವೇರಿ ಯಾಕೆ ಕಾವೇರಿ ಅಂತಾರೆ?